ಸ್ನೇಹಿತರೆ ನಮಸ್ಕಾರ. ಇವತ್ತು ಈ ವಿಡಿಯೋದಲ್ಲಿ ನಾನು ದೆಹಲಿಯಿಂದ ಸೇಫ್ ಆಗಿ ಯಾವುದೇ ರೀತಿಯಾದಂಥ ಸ್ಕ್ಯಾಮ್ ಆಗದೆ ಕಾರುಗಳನ್ನ ಹೇಗೆ ತರೋದು, ದೆಹಲಿಯಿಂದ ಕಾರ್ ತರುವಾಗ ಯಾವ್ಯಾವ ವಿಷಯಗಳನ್ನ ಮನಸ್ಸಿನಲ್ಲಿ ಇಟ್ಕೋಬೇಕು, ನಮಗೆ ಎಲ್ಲಿ ಜನ ಮೋಸ ಮಾಡ್ಲಿಕ್ಕೆ ನೋಡ್ತಾರೆ, ಅಲ್ಲಿಂದ ತರೋದು ಹೇಗೆ, ಯಾವ್ಯಾವ ಡೀಲರ್ಸ್ಗಳ ಹತ್ರ ಹೋದ್ರೆ ಒಳ್ಳೇದು, ಎಷ್ಟನೇ ಓನರ್ ಗಾಡಿ ತಗೋಬೇಕು, ಪೆಟ್ರೋಲ್ ಕಾರ್ ತಗೊಂಡ್ರೆ ಒಳ್ಳೇದಾ, ಡೀಸೆಲ್ ಕಾರ್ ತಗೊಂಡ್ರೆ ಒಳ್ಳೇದಾ, ಯಾವ ಕಾರನ್ನ ತಗೊಂಡ್ರೆ ನಮ್ಗೆ ಹೆಚ್ಚು ಲಾಭ ಆಗುತ್ತೆ, ಕರ್ನಾಟಕಕ್ಕೆ ಕಾರನ್ನ ತಂದಾದ್ಮೇಲೆ ಏನ್ ಮಾಡ್ಬೇಕು, ನಂಬರ್ ಪ್ಲೇಟ್ ಚೇಂಜ್ ಮಾಡಿಸೋದಕ್ಕೆ ಏನೆಲ್ಲ ರೂಲ್ಸ್ ಇದೆ, ಈ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೇನೆ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸ್ನೇಹಿತರೆ, ಮೊದಲಿಗೆ ಕರ್ನಾಟಕಕ್ಕಿಂತ ದೆಹಲಿನಲ್ಲಿ ಕಾರಿನ ಬೆಲೆ ಎಷ್ಟು ರೂಪಾಯಿ ಕಡಿಮೆ ಇರುತ್ತೆ ಅಂತ ನೋಡಕ್ ಹೋದ್ರೆ, ಅಂದಾಜಿಗೆ ಕರ್ನಾಟಕದಲ್ಲಿ ಸಿಗೋ ಐದು ಲಕ್ಷದ ಕಾರು ಅಲ್ಲಿ ಸುಮಾರು ಎರಡು ಲಕ್ಷ ರೂಪಾಯಿಗೆನೆ ಸಿಗ್ಬೋದು. ಆಮೇಲೆ ನೀವು ಕರ್ನಾಟಕದಲ್ಲಿ ಬಂದು ಟ್ಯಾಕ್ಸ್ ಕಟ್ಟಿ ಆದ ನಂತರ ನಿಮಗೊಂದು ಲಕ್ಷ ರೂಪಾಯಿಯಷ್ಟು ಲಾಭ ಆಗಬಹುದು. ಇದು ಕೇವಲ ಎಕ್ಸಾಂಪಲ್ ಅಷ್ಟೇ. ಇದಕ್ಕೆ ಸಂಬಂಧಪಟ್ಟಂತೆ ದೆಹಲಿ ಹಾಗೂ ಕರ್ನಾಟಕದಲ್ಲಿ ಕಾರುಗಳಿಗೆ ಬೆಲೆ ವ್ಯತ್ಯಾಸ ಅಂತ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ನೀವು ಅದನ್ನ ಕೂಡ ನೋಡಿ. ಅವಾಗ ನಿಮಗೊಂದು ಐಡಿಯಾ ಸಿಗುತ್ತೆ ಕರ್ನಾಟಕದಲ್ಲಿ ಎಷ್ಟು ಪ್ರೈಸ್ ಇದೆ, ದೆಹಲಿನಲ್ಲಿ ಎಷ್ಟು ಪ್ರೈಸ್ ಇದೆ ಅಂತ. ಆ ವಿಡಿಯೋ ನೋಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಆಮೇಲೆ ನೀವು ಡಿಸೈಡ್ ಮಾಡ್ಕೊಳ್ಬಹುದು ಯಾವ ಗಾಡಿಯನ್ನ ಎಲ್ಲಿ ಬೈ ಮಾಡಿದ್ರೆ ನಮಗೆ ಜಾಸ್ತಿ ಲಾಭ ಆಗುತ್ತೆ ಅಂತ. ಸ್ನೇಹಿತರೆ, ದೆಹಲಿಯಲ್ಲಿ ಬೆಲೆ ಕಡಿಮೆ ಇದೆ ಅಂತ ತುಂಬಾ ಅರ್ಜೆಂಟ್ ಮಾಡಿ ಗಾಡಿಯನ್ನ ತೆಗೆಯೋದಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಮೋಸ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸ್ವಲ್ಪ ಗಾಡಿಯನ್ನ ಚೆನ್ನಾಗಿ ಇನ್ಸ್ಪೆಕ್ಷನ್ ಮಾಡಿ, ಆ ಗಾಡಿ ನಿಮಗೆ ಓಕೆ ಆಯ್ತು, ಅದರಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಕಾಣಿಸ್ತಾ ಇಲ್ಲ, ಕಾರಿನ ಬಣ್ಣ ಇರ್ಬೋದು, ಇಂಜಿನ್ ಇರ್ಬೋದು, ಅಥವಾ ಇನ್ಯಾವುದೇ ರೀತಿಯಾದಂಥ ಆಕ್ಸಿಡೆಂಟ್ ಆಗಿಲ್ಲ ಅಂತ ಕನ್ಫರ್ಮ್ ಮಾಡಿ ಆದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ಗೆ ಮೂವ್ ಆಗಿ. ಮೇಯ್ನ್ ಆಗಿ ವಿಷಯ ಹೇಳೋದಾದ್ರೆ, ಮೊದಲನೇದಾಗಿ ಗಾಡಿ ಟ್ಯಾಂಪರಿಂಗ್ ಆಗಿರ್ಬೋದು. ಅಂದ್ರೆ ಒಂದೂವರೆ ಲಕ್ಷ ಓಡಿರ್ತಕ್ಕಂಥ ಒಂದು ಗಾಡಿಯನ್ನ ಕೇವಲ ಐವತ್ತೇ ಸಾವಿರ ಕಿಲೋಮೀಟರ್ ರನ್ ಆಗಿದೆ ಅಂತ ನಿಮಗೆ ಯಾಮಾರಿಸೋ ಚಾನ್ಸಸ್ ಇರುತ್ತೆ. ಆಮೇಲೆ ಗಾಡಿಗೆ ಆಕ್ಸಿಡೆಂಟ್ ಆಗಿ ಅದ್ರ ಮೇಲೆ ಮೆಟಲ್ ಪೇಸ್ಟ್ ನಿಂದ ಕವರ್ ಮಾಡಿರ್ಬೋದು. ಅದೆಲ್ಲ ನಮಗೆ ಲೈಕ್ ನಾರ್ಮಲ್ ಆಗಿ ಹೋಗಿ ನೋಡಿದ್ರೆ ಗೊತ್ತೇ ಆಗಲ್ಲ. ಸೊ ಯಾರಾದ್ರೂ ಮೆಕ್ಯಾನಿಕ್ ಅವ್ರನ್ನ ಕರ್ಕೊಂಡು ಹೋದ್ರೆ ಅವ್ರು ಕ್ಲೀನ್ ಆಗಿ ಫೈಂಡ್ ಔಟ್ ಮಾಡ್ತಾರೆ. ಆಮೇಲೆ ಗಾಡಿಗೆ ನೀಟಾಗಿ ಪಾಲಿಶ್ ಮಾಡಿರ್ತಾರೆ, ಹೊಸ ಗಾಡಿ ತರ ಕಾಣಿಸ್ತಾ ಇರುತ್ತೆ. ಈ ರೀತಿ ಕೆಲವು ವಿಷಯಗಳನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಇನ್ನು ನೆಕ್ಸ್ಟ್ ಗಾಡಿಗೆ ಕರೆಕ್ಟ್ ಆದ ಡಾಕ್ಯುಮೆಂಟ್ಸ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಅಂದ್ರೆ ಗಾಡಿಗೆ ಆರ್ ಸಿ ಕಾರ್ಡ್ ಆಗಿರ್ಬೋದು, ಇನ್ಶೂರೆನ್ಸ್ ಆಗಿರ್ಬೋದು, ಎಫ್ ಸಿ ಆಗಿರ್ಬೋದು, ಇದೆಲ್ಲ ಕರೆಕ್ಟ್ ಆಗಿ ಒಂದೇ ಹೆಸರಿನಲ್ಲಿ ರನ್ ಆಗ್ತಾ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಇದನ್ನ ಹೆಂಗೆ ಚೆಕ್ ಮಾಡೋದು ಅಂತಂದ್ರೆ, ಪರಿವಾಹನ್ ಆ್ಯಪ್ ನಲ್ಲಿ ಗಾಡಿಯ ನಂಬರ್ ಹಾಕಿ ಚೆಕ್ ಮಾಡಿ. ಅವಾಗ ಗಾಡಿ ಯಾರ ಹೆಸರಿನಲ್ಲಿದೆ, ಎಷ್ಟು ಇನ್ಶೂರೆನ್ಸ್ ರನ್ ಅಲ್ಲಿ ಇದೆಯಾ, ಆಮೇಲೆ ಕರೆಕ್ಟಾಗಿ ಶೋರೂಮ್ನಲ್ಲೇ ಸರ್ವಿಸ್ ಆಗಿದೆಯಾ, ಸರ್ವಿಸ್ ಹಿಸ್ಟ್ರಿ ಕೂಡ ಬರುತ್ತೆ. ನೀವು ಗಾಡಿ ನಂಬರನ್ನು ಹಾಕಿದ್ರೆ ಈ ರೀತಿ ಕಂಪ್ಲೀಟ್ ಆದ ಡೀಟೇಲ್ಸ್ ನಿಮಗೆ ಬರುತ್ತೆ. ಸೊ ಇದನ್ನೆಲ್ಲ ಕ್ಲೀನ್ ಆಗಿ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಮುಖ್ಯವಾಗಿ ಗಾಡಿಗೆ ಯಾವುದೇ ರೀತಿಯಾದಂಥ ಫೈನ್ ಇಲ್ಲದೆ ಇರೋ ತರ ನೋಡ್ಕೊಳ್ಳಿ. ಅಂದ್ರೆ ಯಾರಾದ್ರೂ ಗಾಡಿ ಮಾರೋದಕ್ಕಿಂತ ಮುಂಚೆ ದೆಹಲಿಯಲ್ಲಿ ಟ್ರಾಫಿಕ್ ರೂಲ್ಸ್ ನ ಬ್ರೇಕ್ ಮಾಡಿರ್ತಾರೆ. ಸೊ ಅದರ ಫೈನ್ ದೆಹಲಿನಲ್ಲಿ ತುಂಬಾ ಜಾಸ್ತಿ ಇರುತ್ತೆ, ಹತ್ತು ಹದಿನೈದು ಸಾವಿರ ರೂಪಾಯಿ ಫೈನ್ ಹಾಕಿರ್ತಾರೆ. ಹಾಗಾಗಿ ನೀವು ಗಾಡಿ ತೆಗೆಯುವಾಗ ಯಾವುದೇ ರೀತಿಯಾದಂಥ ಫೈನ್ ಇಲ್ಲ, ಪೆನಾಲ್ಟಿ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ನೀವು ಆ ಗಾಡಿಯನ್ನ ಬೈ ಮಾಡ್ಲಿಕ್ಕೇನೆ ಹೋಗ್ಬೇಡಿ. ಸುಮ್ಮನೆ ಕರ್ನಾಟಕಕ್ಕೆ ತಂದಾದ್ಮೇಲೆ ಇಲ್ಲಿ ಆರ್ ಟಿ ಒ ಆಫೀಸ್ನಲ್ಲಿ ನಿಮಗೆ ಪ್ರಾಬ್ಲಮ್ ಫೇಸ್ ಮಾಡಬೇಕಾಗುತ್ತೆ.
ಆಮೇಲೆ ನೀವು ಕಾರನ್ನ ಪರ್ಚೇಸ್ ಮಾಡುವಾಗ ಯಾವತ್ತೂ ಕೂಡ ಡೀಲರ್ಸ್ ಹತ್ರನೇ ಹೋಗಿ, ಓ ಎಲ್ ಎಕ್ಸ್ ನಲ್ಲಿ ಕಾಲ್ ಮಾಡಿ ಅಲ್ಲಿಗೆ ಬನ್ನಿ ಇಲ್ಲಿಗೆ ಬನ್ನಿ ಅಂತ ಹೇಳಿರ್ತಾರೆ ಕೆಲವರು. ಅಂಥವ್ರ ಹತ್ರ ಎಲ್ಲ ಹೋಗ್ಲೇಬೇಡಿ. ಯಾಕಂತಂದ್ರೆ ನೀವು ಒಮ್ಮೆ ಹಣವನ್ನ ಕೊಟ್ಟಾದ್ಮೇಲೆ ಅವರು ಎನ್ ಒ ಸಿ ಫಾರ್ಮ್ಗೆ ಅಪ್ಲೈ ಮಾಡಲ್ಲ, ಆಮೇಲೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ನೀವು ಗಾಡಿ ತಗೊಂಡ್ರು ಕೂಡ ವೇಸ್ಟ್ ಅನ್ನೋ ತರ ಆಗ್ಬಿಡುತ್ತೆ. ಬಟ್ ಅದೇ ನೀವು ಡೀಲರ್ಸ್ಗಳ ಹತ್ರ ಹೋದ್ರೆ ನೀವು ಅಟ್ಲೀಸ್ಟ್ ಕಾಲ್ ಮಾಡ್ಬೋದು, ಏನಾದ್ರೂ ಪ್ರಾಬ್ಲಮ್ ಆದ್ರೆ ಅವರು ರೆಸ್ಪಾನ್ಸ್ ಮಾಡ್ತಾರೆ. ಆಮೇಲೆ ಬೇರೆ ಬೇರೆ ಕಸ್ಟಮರ್ಸ್ ಇರ್ತಾರಲ್ವಾ, ಅವರಿಗೆ ಅವ್ರ ಜೊತೆ ಕೂಡ ವಿಚಾರಿಸ್ಕೋಬಹುದು, ಇವರು ಜೆನ್ಯೂನ್ ಡೀಲರ್ಸಾ ಅಥವಾ ಇಲ್ವಾ ಅಂತ. ನೀವು ಹೊರಗಡೆ ಪ್ಲೇಸ್ನಲ್ಲಿ ಬೇರೆ ಇರ್ತೀರಾ, ಹಾಗಾಗಿ ಡೀಲರ್ಸ್ಗಳ ಹತ್ರ ಹೋಗೋದೇ ಬೆಟರ್ ಆಪ್ಷನ್. ಆಮೇಲೆ ಡೀಲರ್ಸ್ಗಳ ಹತ್ರ ಹೋಗುವಾಗ ಅವರು ಜೆನ್ಯೂನ್ ಡೀಲರ್ಸ್ ಅಂತ ಮತ್ತೆ ಮತ್ತೆ ಕನ್ಫರ್ಮ್ ಮಾಡ್ಕೊಳ್ಳಿ. ಅವರು ಹಳೆ ಡೀಲರ್ಸ್ ಅಥವಾ ಇತ್ತೀಚೆಗೆ ಬಂದಂತ ಡೀಲರ್ಸ್ಗಳ ಅಂತ ಇದನ್ನೆಲ್ಲ ವಿಚಾರಿಸ್ಕೊಳ್ಳಿ. ನಿಮ್ಮ ಊರಿಗೆ ಬೇರೆ ಯಾರಾದ್ರೂ ದೆಹಲಿಯಿಂದ ಕಾರನ್ನ ತಗೊಂಡ್ ಬಂದಿದ್ರೆ ಅವರ ಎಕ್ಸ್ಪೀರಿಯನ್ಸ್ ಕೇಳಿ, ಯಾವ ಡೀಲರ್ಸ್ ಹತ್ರ ಹೋದ್ರಿ, ಯಾವ ರೀತಿ ಪ್ರೊಸೀಜರ್ ಇತ್ತು ಅಂತ. ಸೊ ನಿಮಗೆ ಇನ್ನೂ ಕೂಡ ನಾಲೆಡ್ಜ್ ಬರುತ್ತೆ. ನೀವು ಒಮ್ಮೆ ಡೀಲರ್ಸ್ ಹತ್ರ ಹೋಗಿ ಆದ್ಮೇಲೆ ನಿಮ್ಗೊಂದು ಕಾರು ಓಕೆ ಆಗಿ ನೀವು ಅದಕ್ಕೆ ಹಣ ಕೊಟ್ಟಾದ್ಮೇಲೆ ಎನ್ ಒ ಸಿಗೆ ಅಪ್ಲೈ ಮಾಡ್ತಾರೆ. ಎನ್ ಒ ಸಿಗೆ ಅಪ್ಲೈ ಮಾಡೋದಕ್ಕೆ ನಿಮ್ಮ ಹತ್ರ ಅವರು ಒಂದು ನಾಲ್ಕೈದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಹಣ ಕೇಳ್ಬೋದು. ಎಲ್ಲರೂ ಕೂಡ ಕೇಳ್ತಾರೆ, ಅದನ್ನ ನಾವು ಕೊಡ್ಲೇಬೇಕಾಗುತ್ತೆ. ಅವಾಗ ನೀವು ಕೇರ್ಫುಲ್ ಆಗಿರ್ಬೇಕು. ಅವರು ಎನ್ ಒ ಸಿಗೆ ಅಪ್ಲೈ ಮಾಡಿ ಆದ ನಂತರ ಅಪ್ಲೈ ಮಾಡಿದ ಫಾರ್ಮ್ ಅನ್ನ ನಿಮಗೆ ಕೊಡ್ತಾರೆ. ಅದನ್ನ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಗಾಡಿನಲ್ಲಿ ಏನಾದ್ರೂ ಪೆನಾಲ್ಟಿ ಇತ್ತು ಅಂದ್ರೆ ಎನ್ ಒ ಸಿ ಫಾರ್ಮ್ನಲ್ಲಿ ಕ್ಲೀನ್ ಆಗಿ ಶೋ ಆಗ್ತಾ ಇರುತ್ತೆ. ಆಮೇಲೆ ಅದನ್ನ ಕೇರ್ಫುಲ್ ಆಗಿ ತಗೊಂಡ್ ಬನ್ನಿ. ಎನ್ ಒ ಸಿಗೆ ಅಪ್ಲೈ ಮಾಡಿ ಒಂದು ಹದಿನೈದರಿಂದ ಒಂದು ತಿಂಗಳ ಒಳಗಡೆ ಎನ್ ಒ ಸಿ ಬರುತ್ತೆ. ಇವಾಗ ಗಾಡಿಯನ್ನ ಪರ್ಚೇಸ್ ಮಾಡಿ ಆಯ್ತು, ಅದನ್ನ ಹೆಂಗಪ್ಪ ತರೋದು ಅಂತ ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ಹತ್ರ ಎರಡು ಆಪ್ಷನ್ ಇದೆ ಸ್ನೇಹಿತರೆ. ಒಂದು, ಟ್ರಾನ್ಸ್ಪೋರ್ಟೇಷನ್ ಏಜೆನ್ಸಿ ಅವರಿಗೆ ಕೊಟ್ಬಿಡ್ಬೇಕು, ಅವರು ಆಲ್ಮೋಸ್ಟ್ ಕ್ಲೀನ್ ಆಗಿ ಹ್ಯಾಂಡಲ್ ಮಾಡ್ತಾರೆ. ಈ ವಿಷಯದಲ್ಲಿ ನಿಮಗೆ ಡೀಲರ್ಸ್ ಕೂಡ ಹೆಲ್ಪ್ ಮಾಡ್ತಾರೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಅಷ್ಟು ಅವರು ಟ್ರಾನ್ಸ್ಪೋರ್ಟ್ ಮಾಡೋರು ತಗೊಳ್ತಾರೆ. ದೆಹಲಿಯಿಂದ ಬೆಂಗಳೂರಿಗೆ ಒಂದು ಹತ್ತರಿಂದ ಹದಿನೈದು ದಿನಗಳ ಒಳಗಡೆ ನಿಮ್ಮ ಕಾರು ಬಂದು ತಲುಪುತ್ತೆ. ನೀವು ಅವಾಗ ಕೂಡ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಅವರು ಯಾವ ರೀತಿ ಗಾಡಿಯನ್ನ ಡೆಲಿವರಿ ಮಾಡ್ತಾರೆ, ಚೆನ್ನಾಗಿ ಅನ್ಲೋಡ್ ಮಾಡ್ತಾರಾ, ಲೋಡ್ ಮಾಡ್ತಾರಾ ಅಂತೆಲ್ಲ ಈ ಬಗ್ಗೆ ಒಂದ್ ಸ್ವಲ್ಪ ನೋಡಿ ತಿಳ್ಕೊಳ್ಳಿ. ಆಮೇಲೆನೆ ಆ ಟ್ರಾನ್ಸ್ಪೋರ್ಟೇಷನ್ ಅವ್ರಿಗೆ ಕೊಡಿ. ಒಂದ್ ವೇಳೆ ನಿಮ್ಮ ಕಾರನ್ನ ತಾರಮಾರ ಗಾಡಿ ಒಳಗೆ ಹಾಕ್ಬಿಟ್ರೆ ಸುಮ್ಮನೆ ಅಲ್ಲಿ ಕೂಡ ಸ್ಕ್ರಾಚಸ್ ಬರೋ ಚಾನ್ಸಸ್ ಇರುತ್ತೆ. ಒಮ್ಮೆ ಬೆಂಗಳೂರಿಗೆ ಗಾಡಿ ಬಂದ್ಮೇಲೆ ನೀವು ನಿಮ್ಮ ಊರಿಗೆ ಆರಾಮವಾಗಿ ತಗೊಂಡು ಹೋಗ್ಬೋದು. ಯಾಕಂತಂದ್ರೆ ಕರ್ನಾಟಕದ ಒಳಗಡೆನೆ ಇರ್ತೀರಾ, ಪೊಲೀಸ್ನವರು ನಿಲ್ಸಿದ್ರು ಕೂಡ ನೀವು ಚೆನ್ನಾಗಿ ಮಾತನಾಡ್ಬೋದು, ಕಮ್ಯುನಿಕೇಶನ್ ಈಸಿ ಆಗುತ್ತೆ. ಅದ್ರ ಜೊತೆ ನಿಮ್ಮ ಪರಿಚಯದವರು ಈ ಊರಿನಲ್ಲೇ ಇರ್ತಾರೆ, ಹಾಗಾಗಿ ಅಂತ ದೊಡ್ಡ ಪ್ರಾಬ್ಲಮ್ ಏನ್ ಬರೋದಿಲ್ಲ. ನೀವು ಹೊರಗಡೆ ಇದ್ದಾಗ ಪೊಲೀಸ್ನವರು ಬಂದು ಕೇಳಿದ್ರೆ ಸ್ವಲ್ಪ ಗಾಬರಿ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಹಾಗಾಗಿ ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಹಾಗೆ ಕಳಿಸಿದ್ರೆ ರಿಸ್ಕ್ ಸ್ವಲ್ಪ ಕಡಿಮೆ ಇರುತ್ತೆ. ಎರಡನೇದು, ನೀವು ತಗೊಳ್ಳೋ ಗಾಡಿ ಮೈಲೇಜ್ ಚೆನ್ನಾಗಿದ್ರೆ ಓಡಿಸ್ಕೊಂಡು ಬರ್ಬೋದು. ಚಿಕ್ಕ ಪುಟ್ಟ ಕಾರ್ಗಳಾದ್ರೆ ಒಂದು ಹದಿನೈದು ಸಾವಿರ ರೂಪಾಯಿ ಒಳಗಡೆ ಎಲ್ಲ ಖರ್ಚು ಮುಗಿಯುತ್ತೆ. ಆಮೇಲೆ ಕೆಲವು ಕಡೆ ಟೋಲ್ ಸಿಗುತ್ತೆ, ಈ ಹದಿನೈದು ಸಾವಿರದಲ್ಲಿ ಆ ಟೋಲ್ ಫೀಸ್ ಕೂಡ ಕಟ್ಟಿ ಮುಗಿಸ್ಬೋದು. ಅದೇ ನೀವೇನಾದ್ರೂ ದೊಡ್ಡ ಗಾಡಿಯನ್ನ ತಗೊಂಡ್ ಬರ್ತಾ ಇದ್ರೆ ಟ್ರಕ್ಕಿಗೆ ಹಾಕಿ ಕಳ್ಸೋದೇ ಬೆಟರ್. ಅಥವಾ ನೀವು ಓಡಿಸ್ಕೊಂಡು ಬರಬೇಕು ಅಂತ ಮನ್ಸಲ್ಲಿದ್ರೆ ಅದು ಸಹ ಆಗುತ್ತೆ. ಬಟ್ ನೀವು ಎಲ್ಲೆಲ್ಲಿ ಟ್ಯಾಕ್ಸ್ ಕಟ್ಟಬೇಕು ಅಂದ್ರೆ ಟೋಲ್ಗಳನ್ನ ಎಲ್ಲೆಲ್ಲಿ ಕಟ್ಟಬೇಕು ಅಂತ ಮೊದಲೇ ಆದ್ರೂ ಅದನ್ನೆಲ್ಲ ಚೆಕ್ ಮಾಡಿ ಇಟ್ಕೊಳ್ಳಿ, ಅದು ನಿಮಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಗಾಡಿಯನ್ನ ಓಡಿಸ್ಕೊಂಡು ಬರುವಾಗ ಬೇರೆ ರಾಜ್ಯದ ಪೊಲೀಸರು ನಿಮ್ಮ ಕಾರನ್ನು ನಿಲ್ಲಿಸಿ ಹಣ ವಸೂಲಿ ಮಾಡೋ ಚಾನ್ಸಸ್ ಇರುತ್ತೆ. ಈ ರೀತಿ ಕೆಲವು ಘಟನೆಗಳು ನಡೆದಿದೆ ಕೂಡ. ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರಿ. ನೀವೇನಾದ್ರೂ ಗಾಡಿಯನ್ನ ಓಡಿಸ್ಕೊಂಡು ಬಂದ್ರೆ ಗಾಡಿ ತಲುಪೋದಕ್ಕೆ ಎರಡರಿಂದ ಮೂರು ದಿನ ಆಗ್ಬೋದು ಅಷ್ಟೇ. ಅದೇ ಟ್ರಕ್ ನಲ್ಲಿ ಬಂದ್ರೆ ಹತ್ತರಿಂದ ಹದಿನೈದು ದಿನ ಆಗುತ್ತೆ. ನೀವು ಮನೆಗೆ ಬಂದು ತಲುಪಿ ಆದ್ಮೇಲೆ ಎನ್ ಒ ಸಿ ಫಾರ್ಮ್ ನಿಮಗೆ ಬರುತ್ತೆ. ಅದನ್ನ ತಗೊಂಡು ಆರ್ ಟಿ ಒ ಆಫೀಸ್ಗೆ ಹೋಗ್ಬೇಕು. ಅಥವಾ ನೀವು ಎನ್ ಒ ಸಿ ಫಾರ್ಮ್ ಅನ್ನ ಏಜೆನ್ಸಿ ಅವರಿಗೆ ಕೂಡ ಕೊಡ್ಬೋದು. ಅವರು ಎಲ್ಲ ಪ್ರಾಸೆಸ್ ಏನಿರುತ್ತೆ, ರಿಜಿಸ್ಟ್ರೇಷನ್ ಪ್ರಾಸೆಸ್ ಇರ್ಬೋದು, ನಂಬರ್ ಪ್ಲೇಟ್ ಚೇಂಜ್ ಮಾಡಿಸೋದಿರ್ಬೋದು, ಈ ಎಲ್ಲ ಪ್ರಾಸೆಸ್ನ ಅವರೇ ಮಾಡಿಸಿಕೊಡ್ತಾರೆ. ನಿಮ್ಗೆ ಏನಾದ್ರೂ ಆಫೀಸ್ಗೆ ಹೋಗೋದು ಸ್ವಲ್ಪ ಟೈಮ್ ವೇಸ್ಟ್ ಅನ್ಸಿದ್ರೆ ಅಥವಾ ರಿಸ್ಕ್ ಅನ್ಸಿದ್ರೆ ನೀವು ಏಜೆನ್ಸಿ ಅವ್ರ ಹತ್ರ ಕೊಡ್ಬೋದು. ಅವರು ಕ್ಲೀನ್ ಆಗಿ ಏನೇನ್ ಪ್ರೊಸೀಜರ್ ಇದೆ ಅದನ್ನೆಲ್ಲ ಮಾಡಿ ಕೊಡ್ತಾರೆ. ಇನ್ನು ನಿಮ್ಮ ಕಾರಿಗೆ ಯಾವ ರೀತಿ ಟ್ಯಾಕ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತಂದ್ರೆ ಗಾಡಿಯ ಕಂಡೀಷನ್ ಇರ್ಬೋದು, ಅದಕ್ಕೆ ಎಷ್ಟು ಬೆಲೆ ಇದೆ ಅಂತ, ಎಷ್ಟು ವರ್ಷ ಆಗಿದೆ ಅಂತ, ಈ ರೀತಿ ಎಲ್ಲ ನೋಡಿ ಕ್ಯಾಲ್ಕುಲೇಟ್ ಮಾಡ್ತಾರೆ. ಈ ಬಗ್ಗೆ ಕೂಡ ನಾನೊಂದು ಸಪರೇಟ್ ವಿಡಿಯೋ ಮಾಡಿದ್ದೀನಿ, ನೀವು ಅದನ್ನ ನೋಡ್ಬೋದು. ಅದರಲ್ಲಿ ಯಾವ ಕಾರಿಗೆ ಎಷ್ಟು ಟ್ಯಾಕ್ಸ್ ಬೀಳ್ಬೋದು ಅಂತ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಾರ್ಮಲ್ ಆಗಿ ನಿಮ್ಮ ಗಾಡಿಯ ಎಕ್ಸ್ ಶೋರೂಮ್ ಬೆಲೆ ಎಷ್ಟಿರುತ್ತೋ ಅದರಿಂದ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ನಷ್ಟು ಟ್ಯಾಕ್ಸ್ ಹಾಕ್ತಾರೆ. ಅಂದ್ರೆ ಒಂದು ಗಾಡಿಯ ಎಕ್ಸ್ ಶೋರೂಮ್ ಪ್ರೈಸ್ ಒಂದು ಲಕ್ಷ ಇದ್ರೆ ನಿಮ್ಗೆ ಹದಿನೆಂಟು ಸಾವಿರ ರೂಪಾಯಿ ಟ್ಯಾಕ್ಸ್ ಬರುತ್ತೆ. ಬೆಲೆ ಕಡಿಮೆ ಇದ್ರೆ ನಿಮ್ಮ ಟ್ಯಾಕ್ಸ್ ಪರ್ಸೆಂಟೇಜ್ ಕೂಡ ಕಡಿಮೆ ಆಗುತ್ತೆ. ನೀವು ಜಾಸ್ತಿ ಬೆಲೆ ಇರ್ತಕ್ಕಂಥ ಗಾಡಿಗಳನ್ನ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಮ್ಯಾಕ್ಸಿಮಮ್ ಟ್ಯಾಕ್ಸ್ ಬಂದು ಇಪ್ಪತ್ತು ಪರ್ಸೆಂಟ್ ಇರುತ್ತೆ. ಅಂದ್ರೆ ಒಂದು ಇಪ್ಪತ್ತು ಲಕ್ಷದ ಗಾಡಿಯನ್ನ ತಗೊಂಡ್ರೆ ನಿಮ್ಗೆ ಆಲ್ಮೋಸ್ಟ್ ಎರಡು ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಕ್ಕಿರುತ್ತೆ ಅಷ್ಟೇ. ಆಮೇಲೆ ನಿಮ್ಮ ಹತ್ರ ಎನ್ ಒ ಸಿ ಫಾರ್ಮ್ ಇದ್ರೆ ನೀವು ಆಲ್ಮೋಸ್ಟ್ ಒನ್ ಮಂತ್ ಅಷ್ಟು ಯಾವುದೇ ರೀತಿಯಾದಂಥ ಫೈನ್ ಕಟ್ಟದೆ, ಟ್ಯಾಕ್ಸ್ ಕಟ್ಟದೆ ಓಡಿಸ್ಬೋದು. ಆದ್ರೆ ಒಂದ್ ತಿಂಗಳಿಗಿಂತ ಜಾಸ್ತಿ ಆದ್ರೆ ನೀವು ಅಡ್ರೆಸ್ ಅನ್ನ ಚೇಂಜ್ ಮಾಡಿಸ್ಕೊಂಡಿರ್ಬೇಕು. ಬಟ್ ಹನ್ನೊಂದು ತಿಂಗಳಿಗಿಂತ ಜಾಸ್ತಿ ಓಡಿಸ್ತೀನಿ ಅಂತಂದ್ರೆ ನೀವು ಕರ್ನಾಟಕದಲ್ಲಿ ಫುಲ್ ಟ್ಯಾಕ್ಸ್ ಅನ್ನ ಪೇ ಮಾಡಲೇಬೇಕು. ಇಲ್ಲಾಂತಂದ್ರೆ ನಿಮ್ಮ ಗಾಡಿಗೆ ಪೊಲೀಸ್ನವರು ಬಂದು ಫೈನ್ ಹಾಕ್ತಾರೆ, ಜೊತೆ ಗಾಡಿಯನ್ನು ಕೂಡ ಸೀಸ್ ಮಾಡಿ ತಗೊಂಡು ಹೋಗ್ತಾರೆ. ಇಲ್ಲಾಂದ್ರೆ ಪೊಲೀಸ್ನವರು ಆಗಾಗ ಗಾಡಿಯನ್ನು ನಿಲ್ಲಿಸ್ಬೋದು, ಅದು ನಿಮ್ಗೆ ಒಂಥರ ಹಿಂಸೆ ಆಗುತ್ತೆ. ಕೊನೆಯದಾಗಿ ದೆಹಲಿಯಿಂದ ಕಾರನ್ನ ತಗೊಂಡ್ ಬರ್ಲಿಕ್ಕೆ ಹೋದಾಗ ಜೊತೆಗೆ ಯಾರನ್ನಾದ್ರೂ ಕರ್ಕೊಂಡು ಹೋಗಿ. ಈ ಮುಂಚೆ ಯಾರಾದ್ರೂ ಹೋಗಿ ಬಂದವರು ಇದ್ರೆ ಅಂತವ್ರನ್ನ ಕರ್ಕೊಂಡೋಗಿ, ಇಲ್ಲಾಂದ್ರೆ ಯಾರನ್ನಾದ್ರೂ ಕರ್ಕೊಂಡೋಗಿ ಏನಾದ್ರೂ ಪ್ರಾಬ್ಲಮ್ ಬಂತು ಅಂದ್ರೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಅವ್ರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುತ್ತೆ. ಹಾಗಾಗಿ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ದೆಹಲಿಯಿಂದ ಸೆಕೆಂಡ್ ಹ್ಯಾಂಡ್ ಕಾರ್ಗಳನ್ನ ತರೋದಕ್ಕೆ ನೋಡ್ತಾ ಇದ್ರೆ ಅವರಿಗೆ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.